ಇನ್ನು ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ ಕ್ಯಾಲೆಂಡರ್ನ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನು ಗಮನಿಸೋಣ. ನೋಡಿ, ಈಗಾಗಲೇ ಗ್ರಹಸ್ಥಿತಿಗಳ ಪ್ರಭಾವಗಳು ಮಾರ್ಚ್ನಲ್ಲಿ, ಅದೇ ರೀತಿಯಾಗಿ ಮೇಯಲ್ಲಿ, ಮಾರ್ಚ್ನಲ್ಲಿ ಶನಿಗ್ರಹದ ಸಂಚಾರ, ಮೇನಲ್ಲಿ ಗುರು ಮತ್ತು ರಾಹು ಕೇತುಗಳ ಸಂಚಾರ, ಇದೆಲ್ಲವೂ ಸಹ ಸೇರಿಕೊಂಡು ನಿಮಗೆ ಒಂದಿಷ್ಟು ಅನುಕೂಲ ಮತ್ತು ಒಂದಿಷ್ಟು ಅನಾನುಕೂಲತೆ ಎರಡೂ ಸಹ ಸಿದ್ಧವಾಗತ್ತೆ. ಕಾರಣ ನೋಡಿ, ನಿಮಗೆ ಸದ್ಯಕ್ಕೆ ಅಂತ ಗಮನಿಸಿದ ಪಕ್ಷಕ್ಕೆ ಶನಿ ಕಾಟವಿಲ್ಲ, ಅಂದರೆ ಅಪ್ ಟು ಮಾರ್ಚಿನವರೆಗೂ. ಅದಾದಮೇಲೆ ಅಷ್ಟಮ ಶನಿಯ ಪೀಡೆ ಶುರುವಾಗತ್ತೆ ಸಿಂಹರಾಶಿಯವರಿಗೆ. ಅಷ್ಟಮ ಶನಿಯ ಪೀಡೆ ಬಂತು ಅಂತ ಹೇಳಿದ್ರೇ ಆರೋಗ್ಯ ಕಂಟಕಗಳು, ತುಂಬ ಅನಾರೋಗ್ಯಗಳನ್ನು ಅನುಭವಿಸಬೇಕಾಗತ್ತೆ, ಪೀಡನೆಗಳು ಜಾಸ್ತಿ ಆಗುತ್ತೆ, ದೇಹದಲ್ಲಿ ವ್ಯಾಧಿಗಳು ಜಾಸ್ತಿ ಆಗುವಂಥದ್ದು. ಆದರೆ ಅದನ್ನು ಹೇಗೋ ಸಹಿಸ್ಕೊಂಡು ಹೋಗ್ತೀರಾ. ಹೇಗಪ್ಪ ಅಂದರೆ ಈಗ ಗುರುಬಲ ಬರ್ತಾ ಇದೆ, ಅಂದರೆ ಮೇನಲ್ಲಿ ಗುರುಬಲ ಬರ್ತಕ್ಕಂಥದ್ದು. ಈ ಕಡೆ ಶನಿಯಿಂದ ಪೀಡನೆಗೆ ಒಳಪಟ್ಟರೂ ಗುರು ಆಶೀರ್ವಾದದಿಂದೆಲ್ಲೋ ಒಂದು ಕಡೆ ನಿಮಗೆ ಬರುವಂತಹದ್ದನ್ನೆಲ್ಲ ಜೀರ್ಣಿಸಿಕೊಂಡು ಹೋಗುವ ಶಕ್ತಿಯನ್ನು ತಂದುಕೊಡುತ್ತೆ. ಇನ್ನು ನಿಮ್ಮ ಜನ್ಮರಾಶಿಗೇನೆ ರಾಹು ಮತ್ತು ಕೇತುವಿನ ಸಂಚಾರ ಆಗುವಂಥದ್ದು. ಕೇತು ನಿಮ್ಮ ಜನ್ಮರಾಶಿಗೆ ಬರ್ತಕ್ಕಂಥದ್ದು, ಅದೇ ರೀತಿಯಾಗಿ ರಾಹು ನಿಮಗೆ ಸಪ್ತಮ ಸ್ಥಾನಕ್ಕೆ ಬರ್ತಕ್ಕಂಥದ್ದು. ಇವುಗಳ ಫಲಾನುಫಲಗಳನ್ನು ಗಮನಿಸಿದಾಗ ದೇಹವ್ಯಾಧಿಗಳು ಅಧಿಕವಾಗಿ ಹೋಗ್ತದೆ, ಸಾಂಸಾರಿಕ ಭಿನ್ನಾಭಿಪ್ರಾಯಗಳು ಅಧಿಕವಾಗುತ್ತೆ, ಕಲಹಗಳು ಜಾಸ್ತಿ ಆಗ್ತದೆ. ವೃತ್ತಿ ಭವಿ ಒಂದೊಂದನ್ನೇ ನೋಡ್ಕೊಳ್ತಾ ಬರೋಣ. ವೃತ್ತಿ ಭವಿಷ್ಯದ ಮೇಲೆ ಯಾವ ರೀತಿಯ ಪ್ರಭಾವ ಬೀರುತ್ತೆ? ಮೇಲಧಿಕಾರಿಗಳ ಕಿರುಕುಳಗಳು ಜಾಸ್ತಿ ಆಗುತ್ತೆ ಸಿಂಹರಾಶಿಯವರಿಗೆ, ತುಂಬ ಕಷ್ಟ. ಕೆಲಸದಲ್ಲಿ ಕಿರಿಕಿರಿಗಳು, ಹಿಂಸೆ, ಒತ್ತಡಗಳು ಜಾಸ್ತಿ ಆಗುತ್ತೆ. ನೀವು ಎಷ್ಟೇ ಶ್ರಮವಹಿಸಿ ಕೆಲಸವನ್ನು ಮಾಡಿದರೂ ಸಹ ನಿಮಗೆ ಒಂದು ಗುರುತುಗಳು ಸಿಗೋದಿಲ್ಲ. ಜೊತೆಗೆ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಜಾಸ್ತಿ ಆಗುತ್ತೆ. ನಿಮ್ಮನ್ನು ನಿಂದಿಸುವಂತಹವರ ಸಂಖ್ಯೆನೇ ಜಾಸ್ತಿ ವೃತ್ತಿರಂಗದಲ್ಲಿ. ವೃತ್ತಿ, ವ್ಯಾಪಾರ, ವ್ಯವಹಾರಗಳು ತುಂಬಾ ಹಿಂಸೆ, ಯಾವುದರಲ್ಲೂ ಅನುಕೂಲತೆಗಳಾಗೋದಿಲ್ಲ. ತುಂಬಾ ಅಂದರೆ ತುಂಬ ಒಂದು ಕೆಟ್ಟ ಪರಿಸ್ಥಿತಿಯನ್ನು, ಅಧೋಗತಿಯನ್ನು ಅನುಭವಿಸಬೇಕಾಗ್ತದೆ. ನಿಮಗೆ ತೊಂದರೆ ತಾಪತ್ರೆಗಳು ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಅದರಲ್ಲೂ ಈ ರಾಹುಕೇತುವಿನ ಸಂಚಾರದ ನಂತರದಲ್ಲಂತೂ ವಿಪರೀತವಾದಂತಹ ಅನಾ ಒಂದು ಅನಾವಶ್ಯಕ ಅನಗತ್ಯ ಖರ್ಚುಗಳು, ಇವುಗಳಿಂದಾಗಿ ನಿಮಗೆ ತೊಂದರೆಗಳು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಸೊ ಹಣಕಾಸಿನ ಒಂದು ಪರಿಸ್ಥಿತಿ ನಿಮಗೆ ಅಷ್ಟೊಂದು ಚೆನ್ನಾಗಿಲ್ಲ. ಒಂದು ವ್ಯಾಪಾರದ ಜೀವನನೂ ಸಹ ಅಷ್ಟೊಂದು ಚೆನ್ನಾಗಿಲ್ಲ. ಆರ್ಥಿಕ ಪರಿಸ್ಥಿತಿಯ ಜೀವನ ಸಹ ನಿಮಗೆ ಅಷ್ಟೊಂದು ಚೆನ್ನಾಗಿ ಇಲ್ಲ.
ಗುರುಬಲವಿದೆ, ಆದರೆ ಏನೋ ಒಂದು ರೀತಿ ದಾಟ್ಕೊಳ್ತಾ ಹೋಗ್ತೀರ ಅಷ್ಟೆ. ಆದರೂ ಹಿಂಸೆಯಲ್ಲೇ ದಾಟ್ತೀರ. ಎಷ್ಟೋ ಜನಕ್ಕೆ ದಾಟೋಕ್ಕಾಗಲ್ಲ, ಆದರೆ ನಿಮಗೆ ಹಿಂಸೆಯಲ್ಲೂ ಸಹ ದಾಟ್ತಾ ಹೋಗ್ತೀರಿ. ಜೀವನ ಒಂದಿಷ್ಟು ಅನುಕೂಲತೆ ಆಗ್ತದೆ. ಇನ್ನು ಶೈಕ್ಷಣಿಕ ಭವಿಷ್ಯವನ್ನು ಗಮನಿಸಿದ ಸಂದರ್ಭದಲ್ಲಿ ಶೈಕ್ಷಣಿಕ ಜೀವನ ಒಂದು ರೀತಿಯಾಗಿ ಲಾಭವೂ ಇಲ್ಲ, ನಷ್ಟವೂ ಇಲ್ಲ. ಸಾಧಾರಣವಾಗಿರ್ತಕ್ಕಂತಹ ಶೈಕ್ಷಣಿಕ ಜೀವನವನ್ನು ಈ ವರ್ಷ ಪ್ರತಿ ವಿದ್ಯಾರ್ಥಿಗಳು ನೋಡ್ತಿರೋದು. ಪ್ರೈಮರಿ ಎಜುಕೇಷನ್ ಇರ್ಬೋದು, ಹೈಯರ್ ಎಜುಕೇಷನ್ ಇರಬಹುದು, ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಲ್ಯಾಂಗ್ವೇಜಸ್ ಲ್ಯಾಂಗ್ವೇಜ್ಗಳನ್ನು ಕಲಿಯುವಂತಹ ವಿದ್ಯಾರ್ಥಿಗಳಿರಬಹುದು, ಯಾವುದೇ ಆಗಿರಬಹುದು. ಒಂದಿಷ್ಟು ನಥಿಂಗೇ ನಥಿಂಗ್ ಲಾಸ್ ಅನ್ನುವಂತಹ ರೀತಿಯಲ್ಲಿ ನಿಮಗೆ ಶೈಕ್ಷಣಿಕದ ಭವಿಷ್ಯ ಇರ್ತಕ್ಕಂಥದ್ದು. ಬಟ್ ಒಂದೇನಪ್ಪ ಅಂತ ಹೇಳಿದ್ರೆ, ಜುಲೈನಿಂದ ನವೆಂಬರ್ನವರೆಗೂ ತುಂಬ ಕಷ್ಟ ವಿದ್ಯಾರ್ಥಿಗಳಿಗೆ. ಜುಲೈ ಟು ನವೆಂಬರ್ ಹುಷಾರು. ಇನ್ನು ಪ್ರೀತಿ ಪ್ರೇಮ ವೈವಾಹಿಕ ಜೀವನ ಹೇಗಿರುತ್ತೆ? ಪ್ರೀತಿಸಿದವರು ಜೊತೆಗೆ ಇದ್ದರೂ ನಿಮ್ಮ ಮನಸ್ಸಿಗೇನು ಸಂತೋಷವನ್ನು ತಂದುಕೊಡಲಾರರು. ಕಲಹಗಳು ಜಾಸ್ತಿ, ಮನಸ್ತಾಪಗಳು ಜಾಸ್ತಿ, ಪ್ರೀತಿಯಲ್ಲಿ ದಂಪತಿಗಳಲ್ಲಿ ವಾಗ್ವಾದಗಳು ಜಾಸ್ತಿ, ಕಿರಿಕಿರಿಗಳು ಜಾಸ್ತಿ, ಸಾಂಸಾರಿಕ ಕಲಹಗಳು ತುಂಬಾ ತಾರಕಕ್ಕೆ ಹೋಗುತ್ತೆ. ಒಬ್ಬರ ಮೇಲ್ ಒಬ್ಬರು ಕತ್ತಿ ಮಸಿಯುವ ಪ್ರಭಾವ ಇರುತ್ತೆ. ನಿಮಗೆ ಅನುಕೂಲತೆ ಅನ್ನೋದು ಆಗೋದಿಲ್ಲ. ಅದರಲ್ಲೂ ಸಹ ಈ ಒಂದು ರಾಹು ಕೇತುವಿನ ಸಂಚಾರ, ಅಷ್ಟಮ ಶನಿಯ ಪ್ರಭಾವ ಇವುಗಳು ಸಹ ನಿಮಗೆ ಸಿಕ್ಕಾಕ್ಕೊಂಡು ತುಂಬ ಹಿಂಸೆಯನ್ನು ಕೊಟ್ಟುಬಿಡುತ್ತೆ. ಸ್ವಲ್ಪ ಜಾಗ್ರತೆಯಾಗಿರ್ತಕ್ಕಂತಹದ್ದು ತುಂಬಾ ಒಳ್ಳೆಯದು. ಅಷ್ಟಮ ಶನಿಯ ಪ್ರಭಾವದ ನಿವಾರಣೆಯನ್ನು ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ನಾವು ತಿಳಿಸ್ಕೊಡ್ತೇವೆ. ಕೊನೆಯ ಪರಿಹಾರದ ವಿಭಾಗದಲ್ಲಿ ಅದನ್ನು ತಿಳಿದು ಮಾಡಿ. ಸ್ವಲ್ಪ ಅನಾರೋಗ್ಯಗಳೇ ಜಾಸ್ತಿ ಉಂಟಾಗ್ತವೆ. ಎಸ್ಪೆಷಲಿ ಈ ತೊಡೆಯ ಭಾಗ, ಹೊಟ್ಟೆ ಭಾಗ, ಅವಯವದ ಭಾಗಗಳಿಗೆ ತೊಂದರೆಗಳು ಜಾಸ್ತಿ. ಇದ್ದಕ್ಕಿದ್ದ ಹಾಗೆ ನರವ್ಯೂಹದ ಸಮಸ್ಯೆಗಳು ಸಹ ನಿಮಗೆ ಉಂಟಾಗಬಹುದು. ಹುಷಾರಾಗಿರಿ. ಆರೋಗ್ಯ ವಿಚಾರವೂ ಸಹ ನಿಮಗೆ ಒಂದಿಷ್ಟು ಅನಾನುಕೂಲತೆಗಳನ್ನೇ ತಂದುಕೊಡುತ್ತೆ. ದೇಹ ರೋಗ ನಿರೋಧಕ ಶಕ್ತಿಯನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳು, ಅದರಲ್ಲೂ ಹಿರಿಯ ನಾಗರಿಕರಿಗೆ ವಿಪರೀತವಾದಂತಹ ತೊಡೆ ನೋವು ಮತ್ತು ಕಿವಿ ನೋವು ಜಾಸ್ತಿ ಆಗ್ತಕ್ಕಂಥದ್ದು ಅರವತ್ತೆಪ್ಪತ್ತು ವರ್ಷ ದಾಟ್ದಂಥವ್ರಿಗೆ ಸ್ವಲ್ಪ ಹುಷಾರಾಗಿರಿ. ಸ್ವಲ್ಪ ಗುರು ಅನುಕೂಲತೆ ಇದ್ದರೂ ಸಹ ನಿಮಗೆ ಶನಿಯ ಅನುಕೂಲತೆಗಳು ಇಲ್ಲ. ಅಂದರೆ ದೈವ ಬಲ ಎಲ್ಲೋ ಒಂದು ಕಡೆ ನಿಮ್ಮನ್ನು ಕಾಪಾಡುತ್ತೆ. ಕಿರಿಕಿರಿಗಳಿಂದ ಏನು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಲ್ಲ, ಹುಷಾರಾಗಿರಿ. ಜೊತೆಗೆ ಈ ಅಷ್ಟಮ ಶನಿಯ ಪ್ರಭಾವದಿಂದ ತಪ್ಪಿಸ್ಕೊಳ್ಳೋದಕ್ಕಾಗಿಯೇ ಈ ಶನಿಯಾಗವನ್ನು ಜನವರಿಯ ಹನ್ನೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಶನಿ ಪ್ರದೋಷದ ದಿವಸ ವಿಶೇಷವಾಗಿ ಆರ್ಗನೈಸ್ ಮಾಡಲಾಗಿದೆ. ಆ ವಿಶೇಷವಾದಂತಹ ಶನಿ ಮಹಾಯಾಗದಲ್ಲಿ ನಿಮ್ಮ ಹೆಸರಿನಲ್ಲೊಂದು ಪೂಜೆಯನ್ನು ಮಾಡಿಸಿ, ಅದರಿಂದ ನಿಮಗೆ ಬಹಳಷ್ಟು ಈ ಅಷ್ಟಮ ಶನಿಯ ಪೀಡನೆಗಳಿಂದ ದೂರವನ್ನು ಆಗಬಹುದು. ತಿರುನಲ್ಲಾರಿನಿಂದ ಪೂಜಿಸಿ ತರುವಂತಹ ವಿಶೇಷವಾದಂಥ ಶನಿ ರಕ್ಷಾ ಕವಚ. ಆ ಶನಿ ರಕ್ಷಾ ಕವಚವನ್ನು ನೀವು ತೋಳ್ನಲ್ಲಿ, ನೀವು ಬಲಗೈನಲ್ಲಿ ಕಟ್ಕೊಳ್ಳೋದ್ರಿಂದ, ರಕ್ಷಾ ಕವಚದ ದಾರವನ್ನು ನೀವು ಕೈನಲ್ಲಿ ಕಟ್ಕೊಳ್ಳೋದ್ರಿಂದ ಮತ್ತು ಶನಿ ಯಾಗದ ರಕ್ಷೆಯ ಹೋಮದ ರಕ್ಷೆಯನ್ನು ನೀವು ಹಣೆಗೆ ಹಚ್ಕೊಳ್ಳೋದ್ರಿಂದ ಶನಿ ಪೀಡನೆಯಿಂದ ದೂರ ಆಗಬಹುದು, ಅಷ್ಟಮ ಶನಿಯ ಕಾಟದಿಂದ ಒಂದಿಷ್ಟು ಪಾರಾಗಬಹುದು. ಹಾಗಾಗಿ ಜನವರಿ ಹನ್ನೊಂದನೇ ತಾರೀಕು ಶನಿ ಪ್ರದೋಷದಂದು ಮಾಡ್ತಾ ಇರತಕ್ಕಂತಹ ಆ ವಿಶೇಷವಾದಂತಹ ಶನಿ ಯಾಗದಲ್ಲಿ ನಿಮ್ಮ ಹೆಸರಿನಲ್ಲೊಂದು ಪೂಜೆ ಮಾಡಿಸಿ. ಅದೇ ರೀತಿಯಾಗಿ ನಕ್ಷತ್ರಾನುಸಾರ ಪರಿಹಾರ ಅಂತ ಬಂದ ಸಂದರ್ಭಕ್ಕೆ ಮಖ ನಕ್ಷತ್ರದಲ್ಲಿ ಹುಟ್ಟಿದಂಥವರು ನೀವು ಪ್ರತೀ ದಿವಸ ಬಿಳಿ ಎಕ್ಕದ ಗಿಡಕ್ಕೆ ಪೂಜೆಯನ್ನು ಮಾಡಿ. ಸಾಧ್ಯವಿಲ್ಲ, ನಮಗೆ ಸಿಗಲಿಲ್ಲ ಅಂತಂದರೆ ಕಡೆಯ ಪಕ್ಷ ಬಿಳಿ ಎಕ್ಕದ ಬೇರನ್ನು ಅಥವಾ ಬಿಳಿ ಎಕ್ಕದ ಗಣಪತಿಯನ್ನು ತಂದಿಟ್ಕೊಂಡು ನೀವು ಅದಕ್ಕೆ ಪೂಜೆಯನ್ನು ಮಾಡ್ತಾ ಬನ್ನಿ. ಅದೇ ರೀತಿಯಾಗಿ ಪುಬ್ಬ ನಕ್ಷತ್ರದಲ್ಲಿ ಅಂದರೆ ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಪ್ರತಿನಿತ್ಯವೂ ನೀವು ಸುಬ್ರಹ್ಮಣ್ಯ ದೇವರ ಆರಾಧನೆಯನ್ನು ಮಾಡಿ, ಸುಬ್ರಹ್ಮಣ್ಯ ದೇವರ ಪೂಜೆಯನ್ನು ಮಾಡಿ. ಸಾಧ್ಯವಾದರೆ ತಿಂಗಳಲ್ಲಿ ಒಮ್ಮೆ ಬರುವ ಕೃತಿಕಾ ನಕ್ಷತ್ರದಂದು ಪಳನಿ ಸುಬ್ರಹ್ಮಣ್ಯೇಶ್ವರರ ದರ್ಶನವನ್ನು ಮಾಡಿಕೊಳ್ತಾ ಬನ್ನಿ, ಒಳ್ಳೆಯದಾಗುತ್ತೆ. ಇನ್ನು ಉತ್ತರ ಫಲ್ಗುಣಿ ನಕ್ಷತ್ರ ಒಂದನೇ ಪಾದದಲ್ಲಿ ಹುಟ್ಟಿದಂಥವರು, ಉತ್ತರ ನಕ್ಷತ್ರ ಒಂದನೇ ಪಾದದಲ್ಲಿ ಹುಟ್ಟಿದಂಥವರು ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಪ್ರತಿನಿತ್ಯವೂ ಸಹ ಪೂರ್ವಕ್ಕೆ ಅಭಿಮುಖವಾಗಿ ಓಂ ಶ್ರೀ ವಾರಾಹಿ ದೇವ್ಯೈ ನಮಃ, ಓಂ ಶ್ರೀ ವಾರಾಹಿ ದೇವ್ಯೈ ನಮಃ ಈ ಮಂತ್ರವನ್ನು ಪಠಣವನ್ನು ಮಾಡಿ. ಅದರ ಜೊತೆಗೆ ಪ್ರತಿ ಅಮಾವಾಸ್ಯೆಯಂದು ತಯಾರು ಮಾಡುವಂತಹ ಸರ್ವಕಾರ್ಯ ಸಿದ್ಧಿತಾಯತವನ್ನು ನಿಮ್ಮ ಸೊಂಟದಲ್ಲಿ ಮತ್ತು ಬಲಗೈನ ತೋಳ್ನಲ್ಲಿ ಧರಿಸಿ. ಅದರಿಂದ ದೃಷ್ಟಿದೋಷಗಳಾಗಬಹುದು, ಮಾಟಮಂತ್ರ, ಕೃತ್ರಿಮ ದೋಷಗಳು, ಅಥವಾ ಎಷ್ಟೋ ಕೆಲಸವನ್ನು ಕಷ್ಟಪಟ್ಟು ಮಾಡ್ತಾಯಿದ್ರು ನಮಗೆ ಅನುಕೂಲತೆಗಳಾಗ್ತಾ ಇಲ್ಲ ಅಂತ ಹಿಂಸೆ ಪಡ್ತಾ ಇರ್ತಕ್ಕಂಥವರು, ಇದೆಲ್ಲರಿಗೂ ಸಹ ನಿಮ್ಮ ಸರ್ವ ಕಾರ್ಯಗಳು ಸಿದ್ಧಿಯಾಗೋದಕ್ಕೆ ಆ ಒಂದು ಅಮಾವಾಸ್ಯೆಯ ಕ ಪರ್ವಕಾಲದಲ್ಲಿ ಪೂಜೆ ಮಾಡಿ ನಿಮಗೆ ಕಳುಹಿಸಿಕೊಡಲಾಗ್ತದೆ. ಅದನ್ನು ನಿಮ್ಮ ದೇಹದಲ್ಲಿ ಧರಿಸಿ ಶುಭವಾಗಲಿ, ಮಂಗಳವಾಗಲಿ. ಇದಾಗಿತ್ತು ಸಿಂಹ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ನ ವರ್ಷ ಭವಿಷ್ಯ. ಪ್ರಕೃತಿಯನ್ನು ಉಳಿಸಿ, ಪ್ರಕೃತಿಯನ್ನು ಬೆಳೆಸಿ, ಇನ್ನಿತರ ಜೀವ ಜಂತುಗಳಿಗೂ ಆಧಾರವಾಗಿರಿ. ಅದರ ಜೊತೆಗೆ ಈ ವರ್ಷ ನೀವು ಐದೈದು ಹತ್ತಿ ಮರ ಅಂದರೆ ಔದುಂಬರದ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿ, ಅದು ಬೆಳೆದ ಹಾಗೆ ನಿಮ್ಮ ಬದುಕು ಸಹ ಬೆಳಗಲಿ, ಶುಭವಾಗಲಿ ಅಂತ ಹೇಳ್ತಾ ಸಿಂಹರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯದ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪುನಃ ಮತ್ತೊಂದು ವಿಡಿಯೋನಲ್ಲಿ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.